simha rashi ಸಂಪೂರ್ಣ ವಿವರಣೆ ಎರಡು ಸಾವಿರದ ಇಪ್ಪತ್ತಾರು. ಸಿಂಹರಾಶಿಯ ಮೂಲತತ್ವ, ಕೋರ್ ಆಸ್ಟ್ರೊಲಾಜಿಕಲ್ ಥಿಯರಿ. ಸಿಂಹರಾಶಿ ಜ್ಯೋತಿಷ್ಯ ಚಕ್ರದ ಐದನೇ ರಾಶಿ. ಈ ರಾಶಿ ಅಧಿಕಾರ, ಆತ್ಮಗೌರವ, ನಾಯಕತ್ವ, ಗೌರವ, ಸೃಜನಶೀಲತೆ ಮತ್ತು ಗುರುತಿನ ಸಂಕೇತ. ಸಿಂಹರಾಶಿಯ ಅಧಿಪತಿ ಸೂರ್ಯಗ್ರಹ. ಇದು ಆತ್ಮಬಲ, ಗೌರವ, ಸ್ಥಾನಮಾನ ಮತ್ತು ಜೀವನಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಸಿಂಹರಾಶಿಯವರು ಒಳಗಿನಿಂದ ರಾಜಸ್ವಭಾವದವರು. ಇವರು ಮುನ್ನಡೆಸಲು ಇಷ್ಟಪಡುವವರು, ತಮ್ಮ ಮಾತಿಗೆ ಮೌಲ್ಯ ಬಯಸುವವರು. ಇವರ ಶಕ್ತಿ ಎಂದರೆ ಧೈರ್ಯ, ಸ್ಪಷ್ಟತೆ ಮತ್ತು ನಿರ್ಧಾರ ಶಕ್ತಿ. ಆದರೆ ಇದೇ ಶಕ್ತಿ ಅತಿಯಾದರೆ ಅಹಂಕಾರ, ಈಗೋ ಕ್ಲಾಶ್, ನಾನು ಸರಿ ಅನ್ನೋ ಹಠ ಆಗುತ್ತದೆ. ಜ್ಯೋತಿಷ್ಯದಲ್ಲಿ ಸಿಂಹರಾಶಿಯ ಪಾಠವೆಂದರೆ ನಾಯಕನಾಗುವುದು, ಆದರೆ ಗರ್ವಿಯಾಗದೇ ಇರುವುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಿಂಹರಾಶಿಗೆ ಏಕೆ ಪರೀಕ್ಷೆಯ ವರ್ಷ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಿಂಹರಾಶಿಯ ಮೇಲೆ ಸೂರ್ಯ ಶನಿ ಸಂಬಂಧಿತ ಒತ್ತಡ ಹೆಚ್ಚಿರುತ್ತದೆ. ಇದರಿಂದ ನಿಮ್ಮ ಶಕ್ತಿಯಿದ್ದರೂ ಅದು ಸಂಪೂರ್ಣವಾಗಿ ಗುರುತಿಸದಿರುವ ಭಾವನೆ, ಅಧಿಕಾರಿಗಳೊಂದಿಗೆ ಅಭಿಪ್ರಾಯಭೇದ, ಗೌರವ ಉಳಿಸಿಕೊಳ್ಳಲು ಅನಗತ್ಯ ಒತ್ತಡ. ಈ ವರ್ಷ ಸಿಂಹರಾಶಿಯವರು ಹೆಚ್ಚು ಪ್ರಯತ್ನಿಸಿದರೂ ನನಗೆ ತಕ್ಕ ಗೌರವ ಸಿಗುತ್ತಿಲ್ಲ ಅನ್ನೋ ಅನುಭವ ಆಗಬಹುದು. ಎರಡು ಸಾವಿರದ ಇಪ್ಪತ್ತಾರು ಸಿಂಹರಾಶಿಗೆ ಈಗೋ ಶಮನ ಮತ್ತು ವಿನಯ ಪರೀಕ್ಷೆಯ ವರ್ಷ. ಹಣದ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತಾರು ಸಿಂಹರಾಶಿ. ಸಿಂಹರಾಶಿಯವರು ಹಣವನ್ನು ಸ್ಥಾನಮಾನ, ಗೌರವ, ತೋರಾಟ ಇವುಗಳಿಗೆ ಸಂಪರ್ಕಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಮಸ್ಯೆ ಇಲ್ಲಿ ಬರುತ್ತದೆ. ಹೆಸರು ಉಳಿಸಿಕೊಳ್ಳಲು ಹಣ ಖರ್ಚು, ಇತರರಿಗೆ ತೋರಿಸಲು ಖರ್ಚು, ನನ್ನ ಮಟ್ಟ ಇದು ಅನ್ನೋ ಈಗೋ ಎಕ್ಸ್ಪೆನ್ಸ್. ಹಣ ಕೊರತೆಯಿಂದಲ್ಲ, ಹಣ ಈಗೋಗೆ ಸೇವೆ ಮಾಡಿದಾಗ ನಷ್ಟ. ಈ ವರ್ಷ ಸಿಂಹರಾಶಿಗೆ ಕಡಿಮೆ ಖರ್ಚು, ಅರ್ಥಪೂರ್ಣ ಖರ್ಚು, ತೋರಾಟ ಕಡಿಮೆ ಅತ್ಯಂತ ಮುಖ್ಯ. ಕೆಲಸ, ವೃತ್ತಿ, ವ್ಯವಹಾರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೆಲಸದಲ್ಲಿ ನಾಯಕತ್ವದ ಅವಕಾಶಗಳಿರುತ್ತವೆ. ಆದರೆ ಈಗೋ ಕ್ಲಾಶ್ ಇದ್ದರೆ ಅವಕಾಶ ಕೈತಪ್ಪಬಹುದು. ನನ್ನ ಮಾತು ಕೇಳಬೇಕು ಅನ್ನೋ ಹಠ ಸಮಸ್ಯೆ ತರಬಹುದು. ಹೊಸ ಹುದ್ದೆ ಅಥವಾ ಜವಾಬ್ದಾರಿ ಸಿಗಬಹುದು, ಆದರೆ ಅದನ್ನು ವಿನಯದಿಂದ ನಿಭಾಯಿಸಿದರೆ ಮಾತ್ರ ಸ್ಥಿರತೆ. ಈ ವರ್ಷ ಸಿಂಹರಾಶಿಗೆ ಶಕ್ತಿ ಪ್ಲಸ್ ಶಾಂತಿ ಯಶಸ್ಸು. ಮನಸ್ಸು ಮತ್ತು ಆರೋಗ್ಯ. ಸಿಂಹರಾಶಿಯವರು ಮನಸ್ಸಿನ ಒತ್ತಡವನ್ನು ಈಗೋ ಮೂಲಕ ಮುಚ್ಚುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಾಣಿಸಿಕೊಳ್ಳಬಹುದಾದ ಲಕ್ಷಣಗಳು: ಹೃದಯ ಸಂಬಂಧಿತ ಒತ್ತಡ, ರಕ್ತದ ಒತ್ತಡ, ನಿದ್ರೆಯ ಅಸಮತೋಲನ, ಒಳಗಿನ ಕೋಪ. ಇವು ರೋಗ ಅಲ್ಲ, ಸೂರ್ಯಶಕ್ತಿ ಅತಿಯಾಗಿ ಹೊರಹೊಮ್ಮುತ್ತಿದೆ ಅನ್ನೋ ಸೂಚನೆ. ಸಿಂಹರಾಶಿಗೆ ಪೂಜೆ ಯಾಕೆ ಅಗತ್ಯ? ಸಿಂಹರಾಶಿಗೆ ಪೂಜೆ ಎಂದರೆ ಅಧಿಕಾರ ಪಡೆಯಲು ಅಲ್ಲ, ಹಣ ತರಲು ಮಾಯಾಜಾಲ ಅಲ್ಲ, ಸೂರ್ಯತತ್ವವನ್ನು ಸಮತೋಲನಕ್ಕೆ ತರುವುದು. ಸೂರ್ಯ ಶುದ್ಧವಾದರೆ ಈಗೋ ಶಮನ, ಗೌರವ ಸಹಜವಾಗಿ ಬರುತ್ತದೆ, ಹಣ ಈಗೋಗೆ ಅಲ್ಲ, ಜೀವನಕ್ಕೆ ಸೇವೆ ಮಾಡುತ್ತದೆ. ಅದಕ್ಕಾಗಿ ದೊಡ್ಡ ಸೂರ್ಯ ಹೋಮ ಬೇಡ, ಸರಳ ನಿಯಮಿತ ಸೂರ್ಯ ಸಾಧನೆ ಸಾಕು.
ಭಾಗ ಎರಡು, ಎರಡು ಸಾವಿರದ ಇಪ್ಪತ್ತಾರು ತಿಂಗಳವಾರು ಸಾಧನೆ. ಇಲ್ಲಿ ಕೇವಲ ಏನು ಮಾಡಬೇಕು ಮಾತ್ರ, ಇನ್ನರ್ ಸೈಕಾಲಜಿ ವಿವರಣೆ ಇಲ್ಲ. ಜನವರಿ, ಆತ್ಮಬಲ ಶುದ್ಧತೆ. ಸಾಧನೆ: ಭಾನುವಾರ ಬೆಳಿಗ್ಗೆ ಸೂರ್ಯನಿಗೆ ನೀರು ಅರ್ಪಿಸಿ. ಓಂ ಸೂರ್ಯಾಯ ನಮಃ ಹನ್ನೊಂದು ಬಾರಿ. ವರ್ಷದ ಆರಂಭದಲ್ಲಿ ಈಗೋ ಸಮತೋಲನಕ್ಕೆ. ಫೆಬ್ರವರಿ, ವಿನಯ. ಸಾಧನೆ: ಭಾನುವಾರ ಹಿರಿಯರಿಗೆ ನಮಸ್ಕಾರ ಮಾಡಿ, ಮೌನವಾಗಿ ಎರಡು ನಿಮಿಷ ನಿಲ್ಲಿ, ಅಹಂಕಾರ ಶಮನಕ್ಕೆ. ಮಾರ್ಚ್, ಹಣ ನಿಯಂತ್ರಣ. ಸಾಧನೆ: ಹಣದ ಖರ್ಚು ಪಟ್ಟಿ ಬರೆಯಿರಿ, ತೋರಾಟ ಖರ್ಚು ಕಡಿಮೆ ಮಾಡಲು. ಏಪ್ರಿಲ್, ಗೌರವ ಶುದ್ಧತೆ. ಸಾಧನೆ: ಭಾನುವಾರ ಆದಿತ್ಯ ಹೃದಯಂ ಸಣ್ಣ ಭಾಗವಾದರೂ ಗೌರವ ಸಹಜವಾಗಲು. ಮೇ, ಸಹನೆ. ಸಾಧನೆ: ದೀಪದ ಮುಂದೆ ಐದು ನಿಮಿಷ ಮೌನ, ತಕ್ಷಣ ಪ್ರತಿಕ್ರಿಯೆ ತಪ್ಪಿಸಲು. ಜೂನ್, ರಕ್ಷಣೆ. ಸಾಧನೆ: ಭಾನುವಾರ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಒಂಬತ್ತು ಬಾರಿ, ಸೂರ್ಯದೋಷ ಶಮನಕ್ಕೆ. ಜುಲೈ, ಆರೋಗ್ಯ. ಸಾಧನೆ: ಬೆಳಿಗ್ಗೆ ಸೂರ್ಯನ ಬೆಳಕಿನಲ್ಲಿ ಐದು ನಿಮಿಷ, ಹೃದಯ ಶಕ್ತಿ ಸಮತೋಲನಕ್ಕೆ. ಆಗಸ್ಟ್, ಆತ್ಮಪರಿಶೀಲನೆ. ಸಾಧನೆ: ವಾರಕ್ಕೆ ಒಮ್ಮೆ ಮೌನ ಪ್ಲಸ್ ದೀಪ, ಅಹಂಕಾರ ಅರಿವಿಗೆ. ಸೆಪ್ಟೆಂಬರ್, ಹಣ ಸ್ಥಿರತೆ. ಸಾಧನೆ: ಅಗತ್ಯವಲ್ಲದ ಖರ್ಚು ತಪ್ಪಿಸಿ, ಹಣ ನಿಲ್ಲಲು. ಅಕ್ಟೋಬರ್, ಕುಟುಂಬ ಶಾಂತಿ. ಸಾಧನೆ: ಕುಟುಂಬದ ಜೊತೆ ಸಂಜೆ ದೀಪ, ಮಾತಿನ ಸಂಘರ್ಷ ತಪ್ಪಿಸಲು. ನವೆಂಬರ್, ಕೃತಜ್ಞತೆ. ಸಾಧನೆ: ಪ್ರತಿದಿನ ನನಗೆ ಗೌರವ ಇದೆ, ಅಹಂಕಾರ ಶುದ್ಧತೆಗೆ. ಡಿಸೆಂಬರ್, ಸಂರಕ್ಷಣೆ. ಸಾಧನೆ: ವರ್ಷಾಂತ್ಯದಲ್ಲಿ ಸೂರ್ಯಮಂತ್ರ ಅಥವಾ ಆದಿತ್ಯ ಹೃದಯಂ, ಮುಂದಿನ ವರ್ಷದ ರಕ್ಷಣೆಗೆ. ಜ್ಯೋತಿಷ್ಯದ ಅಂತಿಮ ಮಾತು: simha rashi. ಸಿಂಹರಾಶಿಗೆ ಎರಡು ಸಾವಿರದ ಇಪ್ಪತ್ತಾರು ಅಧಿಕಾರ ಕಸಿದುಕೊಳ್ಳುವ ವರ್ಷ ಅಲ್ಲ, ವಿನಯ ಕಲಿಸುವ ವರ್ಷ. ಈಗೋ ಕಡಿಮೆಯಾದಾಗ ಗೌರವ ಹೆಚ್ಚಾಗುತ್ತದೆ, ಹಣ ಸಹಜವಾಗಿ ನಿಲ್ಲುತ್ತದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಸಂಪೂರ್ಣ ವಿವರಣೆ ಎರಡು ಸಾವಿರದ ಇಪ್ಪತ್ತಾರು. ಕನ್ಯಾ ರಾಶಿಯ ಮೂಲತತ್ವ, ಕೋರ್ ಆಸ್ಟ್ರಾಲಾಜಿಕಲ್ ಥಿಯರಿ. ಕನ್ಯಾ ರಾಶಿ ಜ್ಯೋತಿಷ್ಯ ಚಕ್ರದ ಆರನೆಯ ರಾಶಿ. ಈ ರಾಶಿ ಬುದ್ಧಿವಂತಿಕೆ, ವಿಶ್ಲೇಷಣೆ, ಶಿಸ್ತು, ಸೇವಾಭಾವ, ಶುದ್ಧತೆ ಮತ್ತು ವಿವರಗಳ ಮೇಲಿನ ಗಮನಗಳ ಸಂಕೇತ. ಕನ್ಯಾ ರಾಶಿಯ ಅಧಿಪತಿ ಬುಧ ಗ್ರಹ. ಇದು ಲೆಕ್ಕ, ಲಾಜಿಕ್, ಸಂಮೋಹನ, ನಿರ್ಧಾರ ಮತ್ತು ವ್ಯವಸ್ಥಿತ ಚಿಂತನೆಯ ಪ್ರತಿನಿಧಿ. ಕನ್ಯಾ ರಾಶಿಯವರು ಜೀವನವನ್ನು ವ್ಯವಸ್ಥಿತವಾಗಿ ನಡೆಸಲು ಇಷ್ಟಪಡುವವರು. ಇವರು ಪ್ರತಿಯೊಂದು ವಿಷಯದಲ್ಲೂ ಇದನ್ನು ಇನ್ನೂ ಚೆನ್ನಾಗಿ ಮಾಡಬಹುದೇ ಎಂದು ಯೋಚಿಸುತ್ತಾರೆ. ಇವರ ಶಕ್ತಿ ಎಂದರೆ ಶುದ್ಧ ಚಿಂತನೆ, ಸಮಸ್ಯೆ ಬಗೆಹರಿಸುವ ಸಾಮರ್ಥ್ಯ ಮತ್ತು ಶ್ರಮ. ಆದರೆ ಇದೇ ಶಕ್ತಿ ಅತಿಯಾದರೆ ಓವರ್ ಥಿಂಕಿಂಗ್, ಸಂಶಯ, ಪರ್ಫೆಕ್ಷನ್ ಅಬ್ಸೆಷನ್ ಮತ್ತು ನಿರ್ಧಾರ ವಿಳಂಬ ಆಗುತ್ತದೆ. ಜ್ಯೋತಿಷ್ಯದಲ್ಲಿ ಕನ್ಯಾ ರಾಶಿಯ ಪಾಠ ಎಂದರೆ ಸಂಪೂರ್ಣತೆಯ ಹುಡುಕಾಟದಿಂದಕ್ಕಿಂತ ಸಮಯಕ್ಕೆ ನಿರ್ಧಾರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಗೆ ಏಕೆ ಪರೀಕ್ಷೆಯ ವರ್ಷ?
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾರಾಶಿಯ ಮೇಲೆ ಬುಧಗ್ರಹದ ಒತ್ತಡ ಮತ್ತು ಶನಿ ಪ್ರಭಾವ ಸೇರಿ ಕೆಲಸ ಮಾಡುತ್ತದೆ. ಇದರಿಂದ ಅವಕಾಶ ಇದ್ದರೂ ಇನ್ನೂ ಯೋಚಿಸೋಣ ಅನ್ನೋ ಮನಸ್ಥಿತಿ, ಭಯದಿಂದ ನಿರ್ಧಾರ ಮುಂದೂಡುವುದು, ತಪ್ಪು ಮಾಡಬಾರದೆಂಬ ಆತಂಕದಿಂದ ಅವಕಾಶ ಕೈತಪ್ಪುವುದು. ಎರಡು ಸಾವಿರದ ಇಪ್ಪತ್ತಾರು ಕನ್ಯಾರಾಶಿಗೆ ನಷ್ಟದ ವರ್ಷ ಅಲ್ಲ, ಆದರೆ ಸಮಯದ ಪರೀಕ್ಷೆಯ ವರ್ಷ. ಈ ವರ್ಷ ನೀವು ತುಂಬಾ ಯೋಚಿಸಿದರೆ ಅವಕಾಶ ಕೈತಪ್ಪುತ್ತದೆ. ಹಣದ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತಾರು ಕನ್ಯಾರಾಶಿ. ಕನ್ಯಾರಾಶಿಯವರಿಗೆ ಹಣ ಎಂದರೆ ಭದ್ರತೆ ಮತ್ತು ನಿಯಂತ್ರಣ. ಅವರು ಅನಗತ್ಯವಾಗಿ ಹಣ ಹಾಳು ಮಾಡುವುದಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಮಸ್ಯೆ ಇಲ್ಲಿದೆ. ಹಣ ಇದ್ದರೂ ಬಳಸಲು ಭಯ, ಇನ್ವೆಸ್ಟ್ಮೆಂಟ್ನಲ್ಲಿ ಅತಿಯಾದ ಲೆಕ್ಕಾಚಾರ, ಇದರಲ್ಲಿ ರಿಸ್ಕ್ ಇದೆಯಾ ಅನ್ನೋ ಸಂಶಯ. ಇದರಿಂದ ಹಣ ನಿಂತೇ ನಿಂತಿರುತ್ತದೆ, ಆದರೆ ಬೆಳೆಯುವುದಿಲ್ಲ. ಈ ವರ್ಷ ಕನ್ಯಾರಾಶಿಗೆ ಕಡಿಮೆ ಆದರೆ ಸ್ಪಷ್ಟ ನಿರ್ಧಾರ, ದೀರ್ಘ ಯೋಚನೆಯಲ್ಲ, ಸರಿಯಾದ ಸಮಯ ಅತ್ಯಂತ ಮುಖ್ಯ. ಕೆಲಸ, ವೃತ್ತಿ, ವ್ಯವಹಾರ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕನ್ಯಾರಾಶಿಯವರಿಗೆ ಕೆಲಸದಲ್ಲಿ ಜವಾಬ್ದಾರಿ ಹೆಚ್ಚಾಗುತ್ತದೆ. ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ಇದ್ದರೂ ತಕ್ಷಣ ಪ್ರೋತ್ಸಾಹ ಇಲ್ಲ. ನೀವು ಎಲ್ಲವನ್ನೂ ಸರಿಪಡಿಸುವ ಹೊಣೆ ನಿಮ್ಮ ಮೇಲೆ ಬರುತ್ತದೆ. ಇದು ಒತ್ತಡ ಕೊಡಬಹುದು, ಆದರೆ ದೀರ್ಘಾವಧಿಯಲ್ಲಿ ಇದು ಸ್ಥಿರತೆ ಮತ್ತು ಗೌರವ ಕೊಡುತ್ತದೆ. ಈ ವರ್ಷ ಕೆಲಸ ಬದಲಾವಣೆಗಿಂತ ಈಗ ಇರುವ ಕೆಲಸವನ್ನು ಶುದ್ಧವಾಗಿ ಮಾಡುವುದೇ ಲಾಭ. ಮನಸ್ಸು ಮತ್ತು ಆರೋಗ್ಯ. ಕನ್ಯಾರಾಶಿಯವರು ಮನಸ್ಸಿನ ಒತ್ತಡವನ್ನು ಒಳಗೆ ಇಟ್ಟುಕೊಳ್ಳುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗಮನಿಸಬೇಕಾದ ಲಕ್ಷಣಗಳು: ಜೀರ್ಣಕ್ರಿಯೆ ಸಮಸ್ಯೆ, ಹೊಟ್ಟೆ ಸಂಬಂಧಿತ ತೊಂದರೆ, ಅತಿಯಾದ ಚಿಂತೆ, ನಿದ್ರೆಗೆ ಅಡ್ಡಿ. ಇವು ರೋಗವಲ್ಲ, ಮನಸ್ಸು ವಿಶ್ರಾಂತಿ ಕೇಳುತ್ತಿದೆ ಅನ್ನೋ ಸೂಚನೆ. ಕನ್ಯಾರಾಶಿಗೆ ಪೂಜೆ ಯಾಕೆ ಅಗತ್ಯ? ಕನ್ಯಾರಾಶಿಗೆ ಪೂಜೆ ಎಂದರೆ ಹಣ ತರಲು ತಂತ್ರ ಅಲ್ಲ, ಗ್ರಹ ಬದಲಾಯಿಸಲು ಯತ್ನ ಅಲ್ಲ, ಬುದ್ಧಿಯನ್ನು ಶಾಂತಗೊಳಿಸಿ ಸ್ಪಷ್ಟ ನಿರ್ಧಾರಕ್ಕೆ ತರುವುದು. ಬುಧ ಶುದ್ಧವಾದರೆ ಮನಸ್ಸು ಸ್ಥಿರ, ಲೆಕ್ಕ ಸ್ಪಷ್ಟ, ಸಮಯಕ್ಕೆ ನಿರ್ಧಾರ. ಅದಕ್ಕಾಗಿ ದೊಡ್ಡ ಪೂಜೆ ಬೇಡ, ಸರಳ ನಿಯಮಿತ ಬುಧ ಗಣೇಶ ಸಾಧನೆ ಸಾಕು. ಭಾಗ ಎರಡು, ಎರಡು ಸಾವಿರದ ಇಪ್ಪತ್ತಾರು ತಿಂಗಳುವಾರು ಸಾಧನೆ. ಇಲ್ಲಿ ಕೇವಲ ಏನು ಮಾಡಬೇಕು ಮಾತ್ರ, ಇನ್ನರ್ ಸೈಕಾಲಜಿ ವಿವರಣೆ ಇಲ್ಲ. ಜನವರಿ, ಮನಸ್ಸು ಸ್ಥಿರತೆ. ಸಾಧನೆ: ಬುಧವಾರ ಬೆಳಗ್ಗೆ ದೀಪ ಹಚ್ಚಿ ಓಂ ಬೂಂ ಬುಧಾಯ ನಮಃ ಹನ್ನೊಂದು ಬಾರಿ. ಎರಡು ಸಾವಿರದ ವರ್ಷಾರಂಭದಲ್ಲಿ ಬುದ್ಧಿ ಶಾಂತತೆಗೆ. ಫೆಬ್ರವರಿ, ನಿರ್ಧಾರ ಶಕ್ತಿ. ಸಾಧನೆ: ಬುಧವಾರ ಗಣೇಶನಿಗೆ ದೀಪ ಹಚ್ಚಿ ಓಂ ಗಣ ಗಣಪತಯೇ ನಮಃ ಹನ್ನೊಂದು ಬಾರಿ. ನಿರ್ಧಾರ ವಿಳಂಬ ಕಡಿಮೆ ಮಾಡಲು. ಮಾರ್ಚ್, ಹಣ ಸ್ಪಷ್ಟತೆ. ಸಾಧನೆ: ಹಣದ ಲೆಕ್ಕ ಬರೆಯಿರಿ, ಬಂದದ್ದು ಹೋದದ್ದು, ಹಣದ ಹರಿವು ಅರ್ಥವಾಗಲು. ಏಪ್ರಿಲ್, ಸಂಶಯ ಶಮನ. ಸಾಧನೆ: ಪ್ರತಿದಿನ ದೀಪದ ಮುಂದೆ ಮೂರು ನಿಮಿಷ ಮೌನ, ಓವರ್ ಥಿಂಕಿಂಗ್ ಕಡಿಮೆ ಮಾಡಲು. ಮೇ, ಶಿಸ್ತು. ಸಾಧನೆ: ಪ್ರತಿದಿನ ಒಂದೇ ಸಮಯಕ್ಕೆ ಒಂದು ಕೆಲಸ, ಚದರಿಕೆ ತಪ್ಪಿಸಲು. ಜೂನ್, ರಕ್ಷಣೆ. ಸಾಧನೆ: ಬುಧವಾರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಬುಧಾಯ ನಮಃ ಒಂಬತ್ತು ಬಾರಿ, ಬುಧ ದೋಷ ಶಮನಕ್ಕೆ. ಜುಲೈ, ಆರೋಗ್ಯ. ಸಾಧನೆ: ಆಹಾರಕ್ಕೂ ಮುನ್ನ ಒಂದು ಕ್ಷಣ ಮೌನ, ಜೀರ್ಣಕ್ರಿಯೆ ಸಮತೋಲನಕ್ಕೆ. ಆಗಸ್ಟ್, ಆತ್ಮಪರೀಕ್ಷಮಿಕೆ. ಸಾಧನೆ: ವಾರಕ್ಕೆ ಒಮ್ಮೆ ಮೌನ ಮತ್ತು ದೀಪ, ಒಳಗಿರುವ ಒತ್ತಡ ಬಿಡಲು. ಸೆಪ್ಟೆಂಬರ್, ಹಣ ಬೆಳವಣಿಗೆ. ಸಾಧನೆ: ಒಂದು ಸಣ್ಣ ಆದರೆ ನಿಶ್ಚಿತ ಇನ್ವೆಸ್ಟ್ಮೆಂಟ್ ಪ್ಲಾನ್, ಹಣ ಚಲನೆಗೆ. ಅಕ್ಟೋಬರ್, ಸಂಬಂಧ ಶಾಂತಿ. ಸಾಧನೆ: ಮಾತಾಡುವ ಮೊದಲು ಒಂದು ಕ್ಷಣ ಮೌನ, ಟೀಕೆ ಕಡಿಮೆ ಮಾಡಲು. ನವೆಂಬರ್, ಕೃತಜ್ಞತೆ. ಸಾಧನೆ: ಪ್ರತಿದಿನ ನಾನು ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೇನೆ, ಆತ್ಮವಿಶ್ವಾಸಕ್ಕೆ. ಡಿಸೆಂಬರ್, ಸಂರಕ್ಷಣೆ. ಸಾಧನೆ: ವರ್ಷಾಂತ್ಯದಲ್ಲಿ ಗಣೇಶ ಅಥರ್ವ ಶೀರ್ಷ ಅಥವಾ ಬುಧ ಮಂತ್ರ, ಮುಂದಿನ ವರ್ಷದ ರಕ್ಷಣೆಗೆ. ಜ್ಯೋತಿಷ್ಯದ ಅಂತಿಮ ಮಾತು. ಕನ್ಯಾರಾಶಿ. ಕನ್ಯಾ ರಾಶಿಗೆ ಎರಡು ಸಾವಿರದ ಇಪ್ಪತ್ತಾರು ಸಮಸ್ಯೆಗಳ ವರ್ಷ ಅಲ್ಲ, ಸಮಯಕ್ಕೆ ನಿರ್ಧಾರ ಕಲಿಸುವ ವರ್ಷ. ಯೋಚನೆ ಕಡಿಮೆ, ನಂಬಿಕೆ ಹೆಚ್ಚು, ನಿಯಮಿತ ಸಾಧನೆ, ಇದೇ ನಿಮ್ಮ ರಕ್ಷಣೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.